ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹೊಂಡಾ ಕಂಪ್ನಿಯವ್ರದ್ದು CB ಅಂದರೆ CB unicorn ಒಂದು ಬೈಕ್ ಬಂದಿದೆ ಸೇಲಿಗೆ ವೀಕ್ಷಕರೇ, 2018 ಮಾಡಲು. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈಗ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ಗಾಡಿ ಓನರ್ ನಂಬರ್ ಅಂದ್ಕೊಂಡು ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕ್ಕೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು RC card photo ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೋಗ್ಬೇಡಿ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಆದರೆ ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಏನೇ ಈ ಬೈಕ್ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಬೈಕ್ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅದಾದಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ಕೆಳಗಡೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಕಾರ್ನ ಕಳಿಸಿರೋದು?
ಹೌದು ಸರ್.
ಯಾವ ಮಾಡಲದು ಬೈಕು?
ಮಾಡಲ್ 2018 ಸರ್.
ಓಕೆ, ನೀವು ಎಷ್ಟನೇ ಓನರ್ ಈಗ?
ಈಗ ನಾವು ತರ್ಡ್ನೇ ಓನರ್ ಸರ್.
ಮೂರಾ?
ಹೌದು ಸರ್.
ನಿಮ್ಮ ಹೆಸರಲ್ಲಿ ಆಗಿದೆ, ಇನ್ನೂ ಆಗಿಲ್ವಾ?
ಆಗಿದೆ ಸರ್ ನಮ್ಮ ಹೆಸರಲ್ಲಿ.
ಬಟ್ RC ಕಾರ್ಡಲ್ಲಿ ಸೆಕೆಂಡ್ ಓನರ್ ಅಂತ ಇತ್ತಲ್ಲ, ಹಂಗೆ ಕೇಳಿದೆ ಅಷ್ಟೇ.
ನಾವು ಸೆಕೆಂಡ್ನೇ ಓನರ್ ಸರ್, ಈಗ ತೊಗೊಳೋರು ತರ್ಡ್ನೇ ಓನರ್ ಆಗ್ತಾರೆ ಸರ್.
ಓ, ಹಂಗಂತ ಹೇಳಿ.
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 24,000 ಕಿಲೋಮೀಟ್ರ್ ಸರ್.
ಬರೀ 24,000?
ಹೌದು ಸರ್.
ಓಕೆ ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರು ಮುಂದಿಂದು 95% ಇದೆ ಸರ್.
ಹಾಂ.
ಹಿಂದಿಂದು ಒಂದು 80% ಇದೆ ಸರ್.
ಹಾಂ ಹಾಂ ಹಾಂ. FC insurance ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಮೊನ್ನೆ 20 ದಿವಸ ಆಯ್ತು ಸರ್ ಮಾಡಿಸಿ.
ಯಾವುದು?
FC insurance sir.
ಎರಡು ಫ್ರೆಶಾ?
ಹೌದು ಸರ್.
ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಏನೇನು ಪ್ರಾಬ್ಲಮ್ ಇಲ್ಲ ಸರ್.
ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ?
ಹಾಂ ಸರ್.
ಓಕೆ, ಏನಾದ್ರು ಡೆಂಟು ಸ್ಕ್ರ್ಯಾಚ್ ಆ ಥರ ಏನಾಗಿಲ್ಲಲ್ಲ?
ಹಾಗೇನಿಲ್ಲ ಸರ್, ಒಂದು ಕ್ರ್ಯಾಚ್ ಆಗಿದೆ ಸರ್. ಅಂದರೆ ನಿಂದ್ರದಲ್ಲೇ ನಮ್ಮ ಚುಕ್ಕೋ ಕೆಡವಿಬಿಟ್ಟು ಸರ್.
ಹಾಂ ಹಾಂ ಹಾಂ.
ನಿಂದ್ರಿಸಿ ಹೋಗೀನಿ ಸರ್, ಅದು ಅವರು ಗೊತ್ತಾಗ್ಲಾರ್ದ ಮ್ಯಾಗೆ ಹೆಬ್ಬಿಟ್ರಿ ಸರ್.
ಓಕೆ, ಸಣ್ಣ ಪುಟ್ಟವಾಗಿದ್ದರೆ ನಡೆಯುತ್ತೆ, ಏನು ಜಾಸ್ತಿ ಏನೂ ಆಗಿಲ್ಲಲ್ಲ ಅಂತ ಕೇಳಿದ್ದು.
ಹಾಂ ಹಾಂ, ಏನಾಗಿಲ್ಲ ಸರ್.
ಓಕೆ ಓಕೆ, ಗಾಡಿ ಎಲ್ಲಿರೋದು?
ಗಾಡಿ ಸಿಂದಗಿ ತಾಲೂಕು ಗಬ್ಸಾಳಿಗೆಯಲ್ಲಿ ಇರೋದು ಸರ್.
ಇಲ್ಲಿ ಜಿಲ್ಲೆ ಯಾವುದು?
ವಿಜಯಪುರ ಸರ್.
ವಿಜಯಪುರ ಜಿಲ್ಲೆ.
ಹಾಂ.
ಸಿಂದಗಿ ತಾಲೂಕು.
ಹಾಂ ಸರ್.
ಊರು ಯಾವುದಂತೆ?
ಗಬ್ಸಾಳಿಗೆ ಸರ್.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ಸಿಂದಗಿಲಿಂದ 15 ಕಿಲೋಮೀಟ್ರ್ ಆಗುತ್ತೆ.
15.
ಹಾಂ.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಏನೇನಿಲ್ಲ ಸರ್.
ಹಾಂ ಹಾಂ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿಗೆ 80 ಹೇಳ್ತೀವಿ ಸರ್.
80,000?
ಹಾಂ ಸರ್.
ಹಾಂ, ಏನು ಕಡಿಮೆ ಅಂದರೆ ಎಷ್ಟಾಗುತ್ತೆ?
ಕಡಿಮೆ ಅಂದರೆ ನಿಮ್ಮ ಕಡೆಯಿಂದ ಬಂದರೆ ಸರ್ 78, 76 ಆಗುತ್ತೆ ಸರ್.
ಇನ್ನೂ ಸ್ವಲ್ಪ ಕಡಿಮೆ ಮಾಡಿ, ತೀರಾ 18 ಮಾಡಲು.
ಹಾಂ.
ಆಲ್ರೆಡಿ 6 ವರ್ಷ.
ಹಾಂ ಸರ್.
ಹಾಗಾಗಿ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ನಮ್ಮ ಚಾನಲ್ ಕಡೆಯಿಂದ ಬಂದಂಥವ್ರಿಗೆ.
ಓಕೆ ಓಕೆ ಸರ್, ಮಾಡ್ತೀವಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಸರಿ ಸರ್.